ಸರ್, ಸಿದ್ದರಾಮಪ್ಪ ಮಾಲಿ ಪಾಟೀಲ್ ಹೊಡಲ್ ಆದ ನಾನು ಸುಮಾರು 10 ವರ್ಷದಿಂದ ಸ್ವಾರ್ಗೇಟ್ ನಗರ್ ನಿವಾಸಿಯಾಗಿರುತ್ತೇನೆ. ನಮ್ಮ ಸ್ವಾರ್ಗೇಟ್ ನಗರ 20-25 ವರ್ಷದಿಂದ ಕಾಲೋನಿ ಇರೋದ್ರಿಂದ ಆ ಕಾಲೋನಿಯಲ್ಲಿ ಯಾವುದೇ ಥರ ಮೂಲಭೂತ ಸೌಕರ್ಯ ಇರುವುದಿಲ್ಲ. ರಸ್ತೆ, ನೀರಿನ ಚರಂಡಿ, ಕುಡಿಯೋ ನೀರಿನ ವ್ಯವಸ್ಥೆ, ಮಕ್ಕಳ ಅಂಗನವಾಡಿ, ರಸ್ತೆ, ಇದು ಯಾವುದು ಮೂಲಭೂತ ಸೌಕರ್ಯ ಇರುವುದಿಲ್ಲ. ನಮ್ಮ ಮಕ್ಕಳಿಗೆ ಶಾಲೆಗೆ ಕಳಿಸ್ಬೇಕಂದ್ರೆ ಅನಾನುಕೂಲವಾಗುತ್ತಿದೆ. ನಮ್ಮ ಹಿರಿಯರು ಆಸ್ಪತ್ರೆಗೆ ಹೋಗ್ಬೇಕಂದ್ರೆ ಅನಾನುಕೂಲವಾಗ್ತದೆ. ಆದ ಕಾರಣ ನಮ್ಮ ಗಣ್ಯ ವ್ಯಕ್ತಿಗಳು, ನಮ್ಮ ಸ್ವಾರ್ಗೇಟ್ ನಗರಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು ನಮ್ಮ ಕಡೆ ಸ್ವಲ್ಪ ಗಮನ ಹರಿಸಬೇಕು. ಗಮನ ಹರಿಸಿ ಯಾರ ಸಂಬಂಧ ಬರುತ್ತೆ ಅನ್ನೋದು ನಮಗೆ ಸ್ಪಷ್ಟವಾಗಿ ಮಾಹಿತಿ ಯಾರು ನೀಡ್ತಾ ಇಲ್ಲ. ಒಮ್ಮೆ 7 ನಂಬರ್ ಬರುತ್ತೆ ಅಂತಾರೆ, ಒಮ್ಮೆ 9 ನಂಬರ್ ಬರುತ್ತೆ ಅಂತಾರೆ, ಒಮ್ಮೆ 27 ನಂಬರ್ ವಾರ್ಡ್ ನಂಬರ್ ಬರುತ್ತೆ ಅಂತಾರೆ. ಟ್ಯಾಕ್ಸ್ ಕಟ್ಟಕ್ಕೆ ಹೋದರೆ ಮಹಾನಗರ ಪಾಲಿಕೆದವರು ಟ್ಯಾಕ್ಸ್ ತಗೊಂತಾರೆ, ಗ್ರಾಮ ಪಂಚಾಯಿತಿ ಸುಲ್ತಾನ್ಪುರ್ ಅವರು ಟ್ಯಾಕ್ಸ್ ತಗೊಂತಾರೆ. ಮತ್ತೆ ಉತ್ತರಕ್ಕೆ ನಮ್ಮ ಮತ ಬರುತ್ತೆ ಅಥವಾ ದಕ್ಷಿಣಕ್ಕೆ ಬರುತ್ತೆ ಅನ್ನೋ ಖಚಿತ ಮಾಹಿತಿ ಕೂಡ ನಮ್ಮನ್ನು ಕೊಡೋದಿಲ್ಲ. ನಮ್ಮನ್ನು ಸುಮಾರು ನಾವು 10ರಿಂದ 15 ಟೈಮು ನಾವು ಅವರಿಗೆ ಮನವಿ ಪತ್ರ ಸಲ್ಲಿಸಿರುತ್ತೇವೆ. ಮಹಾನಗರ ಪಾಲಿಕೆದವರಿಗೆ ಸಲ್ಲಿಸಿದ್ದೀವಿ, DC ಆಫೀಸಿಗೆ ಕೂಡ ಸಲ್ಲಿಸಿದ್ದೀವಿ. ಯಾರು ಕೂಡ ನಮ್ಮನ್ನು ಸ್ಪಂದಿಸುತ್ತಿಲ್ಲ. ನಮ್ಮನ್ನು ಮಲ್ತಾಯಿ ಥರ ನೋಡ್ಕೊತಾ ಇದ್ದಾರೆ. ದಯವಿಟ್ಟು ನಮಗೆ ಸಂಬಂಧಪಟ್ಟಂಥ ಇಲಾಖೆ ಯಾವುದಿದೆ, ನಮ್ಮ ಸಂಬಂಧಪಟ್ಟಂಥ ಶಾಸಕರು ಯಾರಿದ್ದಾರೆ, ಅವರು ನಮ್ಮ ಕಡೆ ಗಮನ ಹರಿಸಿ ದಯವಿಟ್ಟು ನಮ್ಮ ಈ ಮೂಲ ಸೌಕರ್ಯ ಒದಗಿಸ್ಬೇಕಂತ ನಾನು ನಿವಾಸಿಯಾಗಿದ್ದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ದಯವಿಟ್ಟು ನಮ್ಮ ಕಡೆ ಗಮನ ಹರಿಸಿ.
ಸರ್, ತಾವು ಈಗ ತಾನೇ ಹೇಳಿದಿರಿ ಅದು ಟ್ಯಾಕ್ಸ್
ನಂಬರ್ ಅದರ ಮೇಲೆ
ನಂಬರ್ ಸರ್ 51/1 ಸರ್ವೆ ನಂಬರ್ ನಮ್ದು ಆಧಾರದ ಮೇಲೆ ಅವರು ತಗೊಂತಾರೆ. ನಾವು ನಿಮ್ಗೆ ಟಿನ್ ನಂಬರ್ ಕೊಟ್ಟಿದ್ದೀವಿ ಅಂತ ಇವ್ರು ಕೂಡ ಕಾರ್ಪೊರೇಷನ್ ಅವ್ರು ಕೂಡ ಮಹಾನಗರ ತಗೊಂತಾರೆ.
ಯಲ್ಲಪ್ಪ ನಾಯಕ್ವಾಡ್ ಅವರನ್ನು ಕರೆಸಿದೀವಿ, ಅವರಿಗೂ ಹೇಳಿದೀವಿ. ಇವಾಗ ನನ್ನ ಹತ್ರ ಬಜೆಟ್ ಇಲ್ಲ ಅಂತ ಹೇಳಿದ್ರು. ಅವರು ಕೂಡ ಯಾವುದೇ ತರ ಕೆಲಸ ಮಾಡಿಲ್ಲ. ಖನಿಜ ಫಾತಿಮ್ ಮೇಡಮ್ ಅವರಿಗೂ ಕರೆಸಿದೀವಿ. ಅವ್ರು ಕೂಡ ನಾನು ಮಾಡ್ತೇನೆ ಅಂತ ಆಶ್ವಾಸನೆ ಕೊಟ್ಟಿದ್ರು. ಅವ್ರು ಕೂಡ ಯಾವುದೇ ತರನು ಸ್ಪಂದಿಸಿಲ್ಲ. ಚಂದು ಪಾಟೀಲ್ ಸರ್ ಹತ್ರನೂ ಹೋಗಿ ಮನವಿ ಸಲ್ಲಿಸಿದೀವಿ, ಸರ್ ನಮಗೆ ಕುಡಿಯೋ ನೀರಿನ ವ್ಯವಸ್ಥೆ ಆದ್ರೂ ಮಾಡ್ಕೊಡಿ ಅಂತ. ಅವರು ಒಂದು ಬೋರ್ಲ್ ಹಾಕಿದ್ರು, ಅದು ಕೂಡ ಡಿಸೆಂಬರ್ನಲ್ಲಿ ಬತ್ ಹೋಗ್ತಾ ಇದೆ. ದಯವಿಟ್ಟು ಕುಡಿಯೋ ನೀರು ಮನುಷ್ಯನಿಗೆ ಮೂಲ ಸೌಲಭ್ಯ, ಮೂಲ ಸೌಕರ್ಯದಿಂದ ವಂಚಿತನಾಗಿದ್ದಾನೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ದಯವಿಟ್ಟು ಮೂಲ ಸೌಕರ್ಯ ಏನು ಬೇಕೋ ಅದನ್ನು ತಾವು ಒದಗಿಸಬೇಕು ಸಂಬಂಧಪಟ್ಟ ರಾಜಕಾರಣಿಗಳು.
ಇಲ್ಲ ಸರ್, ತಾವು ಹೇಳ್ತಾ ಇದ್ದೀರಿ ಉತ್ತರ ಬರ್ತದೆ, ದಕ್ಷಿಣ ಬರ್ತದೆ.
ಎರಡು, ಉತ್ತರದವರು ಬರ್ತಾರೆ, ದಕ್ಷಿಣದವರು ಬರ್ತಾರೆ. ಓಟ್ ಹಾಕಿ ಓಟ್ ಹಾಕಿ ಅಂತ ಹೇಳ್ತಾರೆ.
ಕೆಲವೊಂದು ಹಳೆ ಏರಿಯಾದ
ಮತ ಹಾಕಿ ಮತ ಹಾಕಿ ಅಂತ ಹೇಳ್ತಾರೆ. ನಾವು ಯಾವ ಕಡೆ ಮತ ಹಾಕ್ಬೇಕು ಅಂತ ನಾವು ಕನ್ಫ್ಯೂಸ್ ಎಲ್ಲ ಇರ್ತೀವಿ. ನಮ್ಮ ಹಳೆ ಮತಗಳು ಅಂದ್ರೆ ನಮ್ದು ಕೆಲವೊಂದು ಗ್ರಾಮಗಳಲ್ಲಿ ಮತ ಇದೆ, ಕೆಲವೊಂದು ಉತ್ತರದಲ್ಲಿ ಮತಗಳಿದೆ, ಕೆಲವೊಂದು ದಕ್ಷಿಣದಲ್ಲಿ ಮತಗಳಿದೆ. ನಾವು ಅಲ್ಲೇ ಹೋಗಿ ಮತಗಳು ಹಾಕ್ತೀವಿ. ಅವರು ನಮ್ಗೆ ಇದೇ ವಾರ್ಡ್ ನಂಬರು ಅಂತ ಹೇಳಿದ್ರೆ ನಮ್ಮ ಎಲ್ಲ ಹಳೆ ಮತಗಳು ಒಂದೇ ಕಡೆ ನಾವು ಮಾಡಿಕೊಂಡು ಅದೇ ಆ ಮತಕ್ಷೇತ್ರಕ್ಕೆ ಮತ ಹಾಕ್ಬೇಕು ಅಂತ ನಾವು ಎಲ್ಲರೂ ವಿಚಾರ ಮಾಡಿದೀವಿ. ನಮ್ಗೆ ಯಾವ ವಾರ್ಡ್ ಬರುತ್ತೆ ಅನ್ನೋದು ಸ್ಪಷ್ಟ ನಮಗೆ ಯಾರು ಸ್ಪಷ್ಟವಾಗಿ ನೀಡ್ತಾ ಇಲ್ಲ.
ಆದ್ರೆ ಇಲ್ಲಿ ಶಾಸಕರೇ
ಮಹಾನಗರ ಪಾಲಿಕೆ ಮತ್ತು ಶಾಸಕರು ಅವರೇ ನಮಗೆ ಸ್ಪಷ್ಟವಾದ ಮಾಹಿತಿ ಕೂಡ ನೀಡ್ತಾ ಇಲ್ಲ ಯಾವ ವಾರ್ಡ್ ಬರುತ್ತೆ ಅಂತ. ಆಳಂದ್ ಚೆಕ್ ಪೋಸ್ಟ್ ದಿಂದ ಒಂದು 500 ಮೀಟರ್, ಅಂದ್ರೆ ಅರ್ಧ ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿರೋ ನಾವುಗಳು ನಿವಾಸಿಗಳು, ಅಂದ್ರೆ ಕೂಲಿ ಕಾರ್ಮಿಕರು, ಈ ತರ ಎಲ್ರು, ನಾವು ರೈತರು ಎಲ್ರು ಅಲ್ಲಿ ವಾಸವಾಗಿದ್ದೀವಿ. ಅದಕ್ಕೋಸ್ಕರ ದಯವಿಟ್ಟು ತಾವು ಮೂಲ ಸೌಕರ್ಯ ಒದಗಿಸಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ. ದಯವಿಟ್ಟು. ನಮ್ಮ ಹೆಸರು ಸಿದ್ದರಾಮಪ್ಪ ಮಾಲಿ ಪಾಟೀಲ್ ಹೊಡಲ್ ಅಂತ.